ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಗೃಹಲಕ್ಷ್ಮಿ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಹೇಳಿರುವಂಥದ್ದನ್ನ ನೀವು ಇಲ್ಲಿ ನೋಡ್ಬೋದು. ಏನು ಹೇಳಿದಾರಪ್ಪ ಅಂತಂದ್ರೆ, ಈ ಒಂದು ಏನು ಕೊಡಬೇಕಾಗಿರುವಂಥ ಗೃಹಲಕ್ಷ್ಮಿ ಹಣ ಇದೆ ಅಲ್ವಾ, ಅದ್ರ ಬಗ್ಗೆ.
ಈಗ ಇನ್ನೊಂದು, ಈ ಗೃಹಲಕ್ಷ್ಮಿ ಅಮೌಂಟ್ 3 ತಿಂಗಳಿಂದ ಬಂದಿಲ್ಲ, ಬಿಜೆಪಿ ಅವರು ಅಪಪ್ರಚಾರ ಮಾಡ್ತಿದ್ದಾರೆ, ಸಾಕಷ್ಟು ಏನು ಸ್ಪಷ್ಟನೆ ಕೊಡ್ತಾರೆ, ಯಾವ ಬರುತ್ತೆ?
ಅವರು ಅಪಪ್ರಚಾರ ಮಾಡ್ಕೊಂಡು ಹೋಗ್ಲಿ. ಗೃಹಲಕ್ಷ್ಮಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದೀವಿ. ತಾಲೂಕ್ ಪಂಚಾಯತ್ ಮುಖಾಂತರ ಮಾಡಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ. ನಾನು ಮೊನ್ನೆನೇ ತಮಗೆ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಟ್ಟಿದ್ದೀನಿ. ಯಾವುದೇ ಗೃಹಲಕ್ಷ್ಮಿಗಳು ವಿಚಾರ ಮಾಡುವಂಥ ಪ್ರಮೇಯ ಇಲ್ಲ. ಯಾಕಂದ್ರೆ 2000 ಬರುತ್ತೆ ಅಂತ ತಾವು ಏನೇನೋ ಇದನ್ನ ಮಾಡ್ಕೊಂಡು ಇಟ್ಟಿರ್ತೀರಾ. ಆ 2000 ರೂಪಾಯಿ ಉಪಯೋಗವನ್ನು ಯಾವ ರೀತಿ ಮಾಡಬೇಕು ಅಂತ ಖಂಡಿತವಾಗ್ಲೂ ನಮ್ಮ ಸರ್ಕಾರ, ನಾವಾಗಲಿ ನಮ್ಮ ಇಲಾಖೆ ಆಗಲಿ ಗೃಹಲಕ್ಷ್ಮಿಯನ್ನು 8-10 ದಿನ ಅಂತ ಹೇಳಿದೀನಿ. ಈಗ 2 ದಿನ ಆಗಿದೆ. ಇನ್ನು 8 ದಿನದೊಳಗಡೆ ನಾನು ಬಿಡುಗಡೆ ಮಾಡ್ತೀನಿ.
ನೀವೇ ಕೇಳಿದ್ರಲ್ವಾ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃವಾಗಿ ಇಲ್ಲಿ ಹೇಳಿರುವಂಥದ್ದು. ಯಾಕಂದರೆ ಸುಮಾರು ಒಂದು ಮಾತುಗಳು ಕೇಳಿ ಬರ್ತಾ ಇದೆ ಮಾಧ್ಯಮದಲ್ಲಿ, ಹಣ ಕೊಡೋಕ್ಕಾಗಲ್ಲ ಇವರಿಗೆ, ಹಣ ಕೊಡೋದಕ್ಕೆ ಆಗೋದಿಲ್ಲ, ಇನ್ನು ಮುಂದೆ ಇದನ್ನು ಕ್ಲೋಸ್ ಮಾಡ್ತಾರಂತೂ ಕೂಡ ಹೇಳ್ತಾ ಇದ್ರು. ಬಟ್ ಆದರೆ ಯಾವುದೇ ಕಾರಣಕ್ಕೂ ಆ ರೀತಿ ಆಗಲ್ಲ ಅಂತ ಖುದ್ದಾಗಿ ಅವರೇ ಇಲ್ಲಿ ಹೇಳಿರುವಂಥದ್ದು. ಸೊ ಇಲ್ಲಿ ಹಣ ಬರುತ್ತೆ, ಸ್ವಲ್ಪ ತಡ ಆಗಿದೆ, ಬಟ್ ಆದರೆ ಇನ್ನೊಂದು 7-8 ದಿನದ ಒಳಗಡೆ ಎಲ್ಲರ ಅಕೌಂಟಿಗೆ ಬಂದು ಹಣ ಸೇರುತ್ತೆ ಅಂತ ಹೇಳಿರುವಂಥದ್ದು. ಸೊ ಯಾವುದೇ ಒಂದು ಈ ರೀತಿ ಕಿವಿ ಮಾತಿಗೆ ಕಿವಿ ಕೊಡಬಾರ್ದು ಎಲ್ಲ ಹೆಣ್ಮಕ್ಳು. ಸೊ ಸ್ವಲ್ಪ ವೇಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲರ ಬ್ಯಾಂಕ್ ಖಾತೆಗೆ ಹಣವನ್ನು ನೀಡ್ತೀವಿ ಅಂತ ಸರ್ಕಾರ ಈ ಒಂದು ಗ್ಯಾರಂಟಿನ ನಡೆಸ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಸ್ವಲ್ಪ ವೇಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಯಾವುದಾದ್ರು ಮತ್ತೆ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಗೃಹಲಕ್ಷ್ಮಿ 16, 17, 18ನೇ ಕಂತಿನ ಹಣ ಬಂದೇ ಬರುತ್ತೆ. 2-2 ಸಾವಿರ, ಒಟ್ಟು 6,000 ರೂಪಾಯಿ ಬರಬೇಕು ಎಲ್ಲ ಹೆಣ್ಮಕ್ಳಿಗೆ. ಸೊ ನಿಮ್ಮ ಬ್ಯಾಂಕ್ ಖಾತೆಗೆ ಆದಷ್ಟು ಬೇಗ ಬಂದು ಸೇರಲಿ. ಸೊ ಮತ್ತೆ ನೆಕ್ಸ್ಟ್ ಏನಾದರೂ ಹೊಸ ಅಪ್ಡೇಟ್ಗಳಿದ್ರೆ ಸೊ ಅದ್ರ ಬಗ್ಗೆ ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಇದುವರೆಗೂ ಬೆಳಗ್ಗೆ ಕೂಡ ಒಂದು ಅಪ್ಡೇಟ್ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಯಾವ ಒಂದು ದಿನಕ್ಕೆ ಇದು ಬಿಡುಗಡೆ ಆಗುತ್ತೆ ಅಂತ ಅದ್ರ ಬಗ್ಗೆ ಹೇಳಿದ್ವಿ. ಆ ಅಪ್ಡೇಟನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕನ್ನು, ಹೋಗ್ಬಿಟ್ಟು ಅಲ್ಲಿ ನೋಡಿ, ಇಲ್ಲಾಂದರೆ ಐ ಬಟನಲ್ಲಿ ಕೊಟ್ಟಿರ್ತೀವಿ. ಸೊ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾರ್ಯಾರು ಇವಾಗ ಗೃಹಲಕ್ಷ್ಮಿ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲ ಒಂದು ಮಹಿಳೆಯರಿಗೆ ಇದನ್ನು ಶೇರ್ ಮಾಡಿ. ನಿಮ್ಗೆ ಗೊತ್ತಿರೋರಿಗೆ ಇದು ಯಾವಾಗ ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೀವು ಖುದ್ದಾಗಿ ಕೇಳಿದ್ರಿ ಈ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂತ. ಸೊ ಮತ್ತೆ ಏನಾದರೂ ಹೊಸ ಅಪ್ಡೇಟ್ಗಳಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವಿಡಿಯೋ ಮೂಲಕ. ಸೊ ನಮಸ್ಕಾರ.